ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಭಾರೀ ಮಳೆ, BELAGAVI ಜಿಲ್ಲೆಯಲ್ಲಿ ಪ್ರವಾಹದ ಆತಂಕ. ಕೊಯ್ನಾ ಜಲಾಶಯದ ಮೇಲೆ ನಿರಂತರ ನಿಗಾ ಇಡಲಾಗಿದ್ದು, ಅಲ್ಲಿಯ ಕಲೆಕ್ಟರ್ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೇವೆ. ಸದ್ಯಕ್ಕೆ ಯಾವುದೇ ತೊಂದರೆ ಇಲ್ಲ. ಪ್ರವಾಹ ಬಂದಲ್ಲಿ ಅದನ್ನು ಎದುರಿಸಲು ಜಿಲ್ಲಾಡಳಿತ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ ಎಂದು BELAGAVI ಜಿಲ್ಲಾಧಿಕಾರಿ ಹೇಳಿದರು. ರಾಮಗೌಡ ಪಾಟೀಲ್, Prajarajya Kannada News, BELAGAVI.
ತಮ್ಮ ಪಾಯಿಂಟ್ ಬಹಳ ಕರೆಕ್ಟ್ ಇದೆ. 2019ನಲ್ಲಿನೂ ನಾವು ಇದು ಅನುಭವಿಸಿದ್ದೀವಿ. ಅಧಿಕಾರಿ ಅಲ್ಲಿ ಹೋಗಿ ಮಾತಾಡ್ತಾರೆ. ನಾನು ಕಂಟಿನ್ಯೂಸ್ಲಿ ಅಲ್ಲಿನ ಕಲೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ. ನಮಗೆ ಕೊಯ್ನಾದಿಂದ ಬಿಟ್ಟಿದ ನಂತರ 30 ತಾಸು ಮಿನಿಮಮ್ ನಮಗೆ ಬಫರ್ ಸಿಗುತ್ತೆ. ನಾವು ಇದರಲ್ಲಿ ಎಲ್ಲ ಎಮರ್ಜೆನ್ಸಿ ಪ್ರಿಪ್ರೇಷನ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಬಗ್ಗೆ ನಾವು ಹೈ ಅಲರ್ಟ್ ಮೇಲೆ ಇದ್ದೀವಿ. ಇದರಲ್ಲಿ ಯಾವುದೇ ನಾವು ಇದರಲ್ಲಿ ಡಿಸ್ಕೌಂಟ್ ಮಾಡಲ್ಲ. ಈಗ ಇನ್ನೂ ಅಲ್ಲಿ 25% ಬಫರ್ ಇದೆ. ಆದರೂ ತಾವು ಏನು ಹೇಳ್ತಾ ಇದ್ದೀರಿ, ಕರೆಕ್ಟ್ ಹೇಳ್ತಾ ಇದ್ದೀರಿ. ಇದು ನಾವು ಡಿಸ್ಕಸ್ ಮಾಡಿದ್ದೀವಿ. ಬೆಳಿಗ್ಗೆ ಈಗ ಇವತ್ತು ಮೇಲೆ ಕೂತ್ಕೊಂಡು ಒಂದು ಅರ್ಧ ತಾಸು ಬರೀ ಇದರ ಬಗ್ಗೆನೇ ಚರ್ಚೆ ಮಾಡಿದ್ದೀವಿ. ನಮ್ಮ ಅಧಿಕಾರಿ ಅಲ್ಲಿ ಇರ್ತಾರೆ, ಅವ್ರು ನಮಗೆ ಹೇಳ್ತಾರೆ ಎಲ್ಲೆಲ್ಲಿಂದ ನಾವು ಇವ್ಯಾಕ್ಯುಯೇಷನ್ ಮಾಡ್ಕೋಬೇಕು. ಎಲ್ಲ ಪೂರ್ವ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಕರೆಕ್ಟ್ ಟೈಮ್ಗೆ ಇವ್ಯಾಕ್ಯುಯೇಟ್ ಮಾಡ್ತೀವಿ. ಜನರಿಗೆ ಮತ್ತು ಅದೇ ರೀತಿ ಜಾನುವಾರಿಗೆ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು. ಅದಕ್ಕೆ ಯಾವುದೇ ಕಾಳಜಿ ಕೇಂದ್ರ ಇನ್ನೂ ಸ್ಟಾರ್ಟ್ ಆಗಲಿಲ್ಲ. ಆದರೆ ಎಲ್ಲ ಪೂರ್ವ ಸಿದ್ಧತೆಗಳನ್ನು 427 ಕಡೆ ಕಾಳಜಿ ಕೇಂದ್ರವನ್ನು ನಾವು ಐಡೆಂಟಿಫೈ ಮಾಡ್ಕೊಂಡಿದ್ವಿ. ಶಾಲೆಗಳಿರ್ಬೋದು, ಸಮುದಾಯ ಭವನಗಳಿರ್ಬೋದು, ಅಲ್ಲಿ ಎಲ್ಲ ವ್ಯವಸ್ಥೆಗಳು, ಕುಡಿಲಿಕ್ಕೆ ನೀರು, ಸ್ನಾನ ಮಾಡಲಿಕ್ಕೆ ನೀರು, ಊಟದ ವ್ಯವಸ್ಥೆ, ಔಷಧಿಗಳು ಎಲ್ಲವನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಈಗ ತಹಸೀಲ್ದಾರ್ ಕಚೇರಿ ಅಥವಾ DDPI ಕಚೇರಿ ಅವ್ರಿಗೆ ಪರ್ಯಾಯವಾಗಿ ಯಾವ್ದಾದ್ರು ಕೊಡ್ತೀರಾ ಸರ್?
ಕಚೇರಿಗಳು DDPI.
ಸೊ
ತಹಸೀಲ್ದಾರ್ ಕಚೇರಿನೂ
ಸ್ವಂತ ಕಚೇರಿ ಇಲ್ಲ ಸರ್, ತಹಶೀಲ್ದಾರ್ ಕಚೇರಿಗೆ.
ಈಗ ಎಲ್ಲೆಲ್ಲಿ ಈಗ ಸದ್ಯಕ್ಕೆ ನಮ್ಮ ಸಮಸ್ಯೆ ಏನಿದೆ ಅಂದರೆ, ಸದ್ಯಕ್ಕೆ ಜನಸಾಮಾನ್ಯರಿಗೆ ಯಾವುದೇ ತೊಂದರೆ ಆಗದಂತೆ ನಾವು ಎಲ್ಲ ಅಧಿಕಾರಿಗಳು ಕೆಲಸ ಮಾಡಬೇಕು. ಈ ಎಲ್ಲ ಸಮಸ್ಯೆಗಳು ತಾವು ಏನು ಹೇಳ್ತಾ ಇದ್ದೀರಿ, ಅದು ಸಮಸ್ಯೆಗಳು ನಮಗೆ ಗೊತ್ತಿದೆ. ಆದರೆ ನಮ್ಮ ಎದುರುಗಡೆ ಇರೋ ಮೇನ್ ಸಮಸ್ಯೆ ಈಗ ನಾವು ಎದುರಿಸಬೇಕು, ಅದು ನೆರೆ ಹಾವಳಿ. ಸದ್ಯಕ್ಕೆ ಯಾವುದೇ ತೊಂದರೆ ಇಲ್ಲ, ಎಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಸಹಕಾರ ಕೊಡ್ತಾ ಇದ್ದೀರಿ, ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಸೇತುವೆಗಳು.